enantheeri?
ದೀಪಾವಳಿ ನೀರು ತುಂಬುವ ಹಬ್ಬ ಮತ್ತು ಅಭ್ಯಂಜನ. ಹಬ್ಬ ಹರಿದಿನಗಳು ನಮ್ಮ ಸನಾತನ ಸಂಸ್ಕೃತಿಯ ಸಂಸ್ಕಾರ ಮತ್ತು ಸಂಪ್ರದಾಯಗಳ ಪ್ರತೀಕವಾಗಿದೆ. ಹಾಗೆ ನೋಡಿದರೆ, ಹಿಂದೂಗಳಿಗೆ ವರ್ಷದ 365 ದಿನವೂ ಒಂದಲ್ಲಾ ಒಂದು ಹಬ್ಬವೇ. ನಮ್ಮಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದ ಪ್ರಾಕೃತಿಕ, ನೈಸರ್ಗಿಕ ಆಚರಣೆಗಳಿಂದ ಕೂಡಿವೆಯಾದರೂ ಎಲ್ಲಾ ಹಬ್ಬಗಳು ಮನರಂಜನೆಯ ಜೊತೆಗೆ ಸಂಬಂಧಗಳನ್ನು ಬೆಸೆಸುವ ಕೊಂಡಿಗಳಾಗಿರುವುದು ವಿಶೇಷವಾಗಿದೆ. ಅದಕ್ಕಿಂತಲೂ ಹೆಚ್ಚಾಗಿ ಹಬ್ಬಗಳ ಮೂಲಕ ಸಮಾಜದ ಪ್ರತಿಯೊಂದು ಕುಲಕಸುಬಿನ ಜನರ ಆರ್ಥಿಕ ಸುಭದ್ರತೆಯನ್ನು ಹೆಚ್ಚಿಸುವುದೇ ಈ ಹಬ್ಬಗಳ ಮುಖ್ಯ ಧ್ಯೇಯವಾಗಿದೆ ಎಂದರೂ ತಪ್ಪಾಗಲಾರದು. ದೀಪ ಮತ್ತು ಬೆಳಕಿನ ಹಬ್ಬ ದೀಪಾವಳಿ ಎಂದರೆ ಕೇಳುವುದೇ ಬೇಡ. ಉಳಿದೆಲ್ಲ ಹಬ್ಬಗಳ ಆಚರಣೆಗಳು ಒಂದೆರಡು ದಿನಗಳ ಮಟ್ಟಿಗೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಡಿ ಹುಡುಗೆ ಸೀಮಿತವಾಗಿದ್ದರೆ, ದೀಪಾವಳಿ ಹಬ್ಬ ಬರೋಬ್ಬರಿ 5 ದಿನಗಳು ಸಂಭ್ರಮದ ಸಡಗರದಿಂದ ಆಚರಿಸುವ ಹಬ್ಬವಾಗಿದೆ. ದೀಪಾವಳಿ ಹಬ್ಬದಲ್ಲಿ ಮಡಿ ಹುಡಿ ಆಚಾರ ವಿಚಾರಗಳಿಗಿಂತಲೂ ಸಂಭ್ರಮಕ್ಕೆ ಪ್ರಥಮ ಆದ್ಯತೆಯಿದ್ದು, ಇಡೀ ಮನೆಯನ್ನು ಶುಚೀಭೂತಗೊಳಿಸಿ ಅಭ್ಯಂಜನ ಮಾಡಿ ಹಬ್ಬದ ದಿನದಂದು ಮನೆಯ ಸುತ್ತಮುತ್ತಲೂ ಹಣತೆಗಳನ್ನು ಹಚ್ಚಿ ಅದರ ನಗುವಿನಲ್ಲಿ ಎಲ್ಲರೂ ನಗುತ್ತಾ ಸಂಭ್ರಮಿಸುವುದರ ಜೊತೆಗೆ ಒಳ್ಳೆಯ ಊಟ ಮತ್ತು ಪಟಾಕಿಗಳನ್ನು ಸಿಡಿಸುವುದಕ್ಕೆ ಸೀಮಿತವಾಗಿದೆ. ಮಡಿಹುಡಿ ಇಲ್ಲ ಎಂದರೂ ಆಶ್ವಯುಜದ ಕಡೆಯ 3 ದಿನಗಳು ಮತ್ತು ಕಾರ್ತೀಕ ಮಾಸದ ಆರಂಭದ 2 ದಿನಗಳ ಅದ್ಧೂರಿಯ ಆಚರಣೆಯ ದೀಪಾವಳಿ ಹಬ್ಬದ ಮೊದಲನೆಯ ದಿನ ಆಶ್ವಯುಜ ಬಹುಳ ತ್ರಯೋದಶಿ ನೀರು ತುಂಬುವ ಹಬ್ಬವಾಗಿದ್ದು, ಇಂದಿನ ಆಧುನಿಕ ಯುಗದಲ್ಲಿ ಬಹುತೇಕರ ಮನೆಗಳಲ್ಲಿ ಈ ಹಬ್ಬ ಯಾಂತ್ರೀಕೃತವಾಗಿದ್ದರೂ ಹಿಂದೆಲ್ಲ ಸಾಂಪ್ರದಾಯಿಕವಾಗಿ ನೀರು ಸೇದುವ ಬಾವಿಯ ಕಟ್ಟೆ ಮತ್ತು ನೀರು ಕಾಯಿಸುವ ಹಂಡೆ ಬಹುಶಃ ವರ್ಷಕ್ಕೊಮ್ಮೆ ಮಾತ್ರವೇ ಶುಚಿಗೊಳಿಸಿ ಅದಕ್ಕೆ ಸುದ್ದೆ ಮತ್ತು ಕೆಮ್ಮಣ್ಣನ್ನು ಬಳಿದು ಅರಿಶಿನ ಕುಂಕುಮ ಹಚ್ಚಿ ಮಂಗಳಾರತಿ ಬೆಳಗಿ ಬಾವಿಯಿಂದ ಬಹಳ ಭಕ್ತಿಯಿಂದ ನೀರನ್ನು ಹಂಡೆಗೆ ತುಂಬಿ ಒಲೆಗೆ ಮರದ ಹೊಟ್ಟು ಇಲ್ಲವೇ ಉರುವಲುಗಳನ್ನು ತುಂಬಿ ರಾತ್ರಿಯೇ ಒಲೆ ಹತ್ತಿಸಿದರೆ ಬೆಳ್ಳಿಗೆ ಸ್ನಾನ ಮಾಡುವ ಹೊತ್ತಿಗೆ ಗಣಗಣ ಎಂದು ಬಿಸಿ ಬಿಸಿ ನೀರು ಸಿದ್ಧವಾಗಿರುತ್ತಿತ್ತು.
ಇಂದೆಲ್ಲ ಬಚ್ಚಲು ಮನೆಗಳಲ್ಲಿ ನೀರಿನ ಹಂಡೆಗಳೇ ಕಾಣೆಯಾಗಿರುವಾಗ ಸಾಂಕೇತಿಕವಾಗಿ ಮನೆಯಲ್ಲಿರಬಹುದಾದ ಬಾಯ್ಲರ್ ಅಥವಾ ಗೀಸರ್ಗಳಿಗೆ ಅಲಂಕಾರ ಮಾಡುವುದನ್ನು ಕಾಣಬಹುದಾಗಿದೆ. ಈ ಮೂಲಕವಾದರೂ ಬಚ್ಚಲು ಮನೆಯಲ್ಲಿ ಬಳಕೆಯಾಗುವ ವಸ್ತುಗಳನ್ನು ವರ್ಷಕ್ಕೊಮ್ಮೆಯಾದರೂ ಚೆನ್ನಾಗಿ ತಿಕ್ಕಿ ತೊಳೆಯುವಂತಹ ಭಾವನೆ ಅಥವಾ ಕಲ್ಪನೆ ಅಥವಾ ಆಚರಣೆಯನ್ನು ತಂದಿದ್ದ ನಮ್ಮ ಪೂರ್ವಜರ ಬುದ್ಧಿವಂತಿಕೆಯನ್ನು ನೆನಪಿಸಿಕೊಳ್ಳಬೇಕು. ಇನ್ನು ಶ್ರೀಕೃಷ್ಣ ಪರಮಾತ್ಮ ನರಕಾಸುರನನ್ನು ವಧಿಸಿ ಜಗತ್ತನ್ನು ಕಾಪಾಡಿದ ದಿನವೆಂಬ ಪ್ರತೀತಿಯಿರುವ ದೀಪಾವಳಿಯ ಎರಡನೇ ದಿನವಾದ ನರಕ ಚತುರ್ದಶಿಯಂದು ಮನೆಯ ಹೆಣ್ಣು ಮಕ್ಕಳು ಮನೆಯಲ್ಲಿರುವ ಆಬಾಲ ವೃದ್ಧಾರಾದಿಯಾಗಿ ಎಲ್ಲರ ಹಣೆಯ ಮೇಲೆ ತಿಲಕವನ್ನಿಟ್ಟು ಹದವಾಗಿ ಬೇಯಿಸಿ ಕಾಯಿಸಿದ ಹರಳೆಣ್ಣೆಯನ್ನು ಮೊದಲು ನೆತ್ತಿಯ ಮೇಲೆ ಸಣ್ಣದಾಗಿ ತಟ್ಟಿ ನಂತರ ಇಡೀ ತಲೆ, ಹಣೆ, ಕಣ್ಣುಗಳು, ಮೈಕೈಗಳಿಗೆ ಸವರಿ ದೇಹದಲ್ಲಿದ್ದ ಎಲ್ಲ ಶಾಖಗಳು ಹೊರಗೆ ಬರುವಂತಾಗಲು 10-15 ನಿಮಿಷಗಳ ಕಾಲ ನೆನೆದು ನಂತರ ಹಿಂದಿನ ದಿನದಿಂದಲೇ ಕಾಯಿಸಿದ್ದ ಹಂಡೆಯ ನೀರು ಜೊತೆಗೆ ಚಿಗುರೆ ಪುಡಿ ಮತ್ತು ಸೀಗೆ ಪುಡಿಯನ್ನು ಸಮಪ್ರಮಾಣದಲ್ಲಿ ಬೆರೆಸಿದ ಮಿಶ್ರಣದಿಂದ ಚೆನ್ನಾಗಿ ತಲೆ ಮೈಕೈಗಳಿಗೆ ತಿಕ್ಕಿ ಹಚ್ಚಿದ್ದ ಎಣ್ಣೆಯೆಲ್ಲವೂ ಹೋದ ನಂತರ ಒದ್ದೆಯಾಗಿದ್ದ ತಲೆಯ ಮೇಲಿನ ಕೂದಲು ಮತ್ತು ದೇಹದ ಎಲ್ಲಾ ಭಾಗಗಳನ್ನು ಶುಭ್ರವಸ್ತ್ರದಲ್ಲಿ ಒರೆಸಿದ ನಂತರ ಎಂದಿನಂತೆ ಹಣೆಗೆ ವಿಭೂತಿ ಅಥವಾ ಕುಂಕುಮದ ಬದಲಾಗಿ ಹಂಡೆಗೆ ಅಂಟಿಕೊಂಡಿರುವ ಕರಿಯ ರಕ್ಷೆಯನ್ನು ಹಚ್ಚಿ ದೇವರಿಗೆ ಭಕ್ತಿಪೂರ್ವಕವಾಗಿ ನಮಿಸಿ ಬೆಳ್ಳಂಬೆಳಿಗ್ಗೆ ಅಕ್ಕಪಕ್ಕದ ಮನೆಯವರು ಏಳುವ ಮುನ್ನವೇ ಡಮ್ ಡಮ್ ಎಂದು ಪಟಾಕಿ ಹೊಡೆದು ಜಂಬ ಕೊಚ್ಚಿಕೊಳ್ಳುತ್ತಿದ್ದ ಆನಂದ ಇಂದು ಕಾಣುವುದಕ್ಕೆ ಅಪರೂಪವಾಗಿ ಹೋಗಿದೆ.
enantheeri? ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?